ಇನ್ನು ಕೋಗಿಲು ಅಕ್ರಮವಾಸಿಗಳಿಗೆ ಮನೆ ಹಂಚೋದಕ್ಕೆ ಸರ್ಕಾರ ಮುತುವರ್ಜಿಯನ್ನು ವಹಿಸಿದೆ. ಆದರೆ ಫಲಾನುಭವಿಗಳು ಮಾತ್ರ ನಮ್ಗೆ ಇನ್ನೂ ಯಾವಾಗ ಮನೆ ಸಿಗೋದು ಅಂತ ಕೆಲವರು ಸಿಟ್ಟಿಗೆದ್ದಿದ್ದಾರೆ. ಹೀಗಾಗಿ ರಾಜೀವ್ ಗಾಂಧಿ ವಸತಿ ನಿಗಮದ ಮುಂದೆ ಇವತ್ತು ಫಲಾನುಭವಿಗಳು ಆಕ್ರೋಶ ಹೊರಹಾಕಿದ್ರು. ನಮಗ್ ಬೇಗನೆ ಮನೆ ಕೊಡ್ರಿ ಅಂತ ಕಿಡಿಕಾರಿದ್ರು.
ಕೋಗಿಲು ಅಕ್ರಮವಾಸಿಗಳಿಗೆ ಫಟಾಫಟ್ ಪರಿಹಾರ.
OTP ಹೇಳ್ರಿ ಸರ್, OTP ಬರುತ್ತೆ, ಕೊಡ್ತಾರೆ ಅಂತ ಒಂದು ನಂಬಿಕೆ ಬಂದೈತೆ.
OTP ಬರುತ್ತೆ ಹೇಳಿ ಅಮ್ಮ ಅಂತ ಹೇಳಿದ್ರು ಅಂತ ಹೇಳ್ದೆ.
ದುಡ್ಡು ಕೊಟ್ಟರು ಅಸಲಿ ಫಲಾನುಭವಿಗಳಿಗಿಲ್ಲ ಸೂರು.
ಯಾಕೆ ಬಿಡ್ತಾ ಇಲ್ಲ? 10 ತಿಂಗಳಾದ್ರೆ ಯಾಕೆ ಬಿಡ್ತಾ ಇಲ್ಲ?
ನಾವು ಎಲಿವೇಶನ್ ಇಲ್ಲ ಅಂದಾಗ ನಿಮ್ಮ ಮನೆಯಿಂದ ಆಚೆ ಹಾಕಿ, ನಾವು ಬರ್ಲಿಲ್ಲ ಅಂದ್ರೆ ನಿಮ್ ಮೆಟ್ ತಗೊಂಡು ಹೊಡೀರಿ, ನಾವು ಹೊಡ್ಸ್ಕೊತೀವಿ.
ಇವತ್ತು ನಮಗೆ ಅವರು ಕೀ ಕೊಡ್ಲಿ ಅಷ್ಟೇ. ಅವ್ರು ಯಾವಾಗ್ಲಾದ್ರೂ ಕರೀಲಿ, ನಾವು ಬರ್ತೀವಿ. ನಮಗೆ ಕೀ ಕೊಡ್ಲಿ, ನಾವು ಮನೇಲಿ ಇರ್ತೀವಿ.
ಕುತ್ಕೊಂಡು ಮಾತನಾಡಂಗಿಲ್ಲ ಅಂತಂದ್ರೆ ನಾವ್ ಎಲ್ಲಿದೀವಿ ಈ ಪ್ರಜಾಪ್ರಭುತ್ವದಲ್ಲಿ?
ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಮನೆಗಾಗಿ ಅರ್ಜಿ ಹಾಕಿದ್ದ ಫಲಾನುಭವಿಗಳು ಇವತ್ತು ಮತ್ತೆ ರೊಚ್ಚಿಗೆದ್ದಿದ್ರು. ನಮಗೆ ಇನ್ನೂ ಮನೆ ಸಿಕ್ಕಿಲ್ಲ ಅಂತ ಕಿಡಿಕಾರಿದ್ರು. 15 ದಿನದ ಹಿಂದೆ ಕಚೇರಿ ಮುಂದೆ ಪ್ರತಿಭಟಿಸಿದ್ದ ಫಲಾನುಭವಿಗಳು ಇವತ್ತು ಮತ್ತೆ ಕಚೇರಿ ಮುಂದೆ ಜಮಾಯಿಸಿದ್ರು. ನಮಗೆ ಮನೆ ಬೇಕೇ ಬೇಕು ಅಂತ ಸ್ಥಳದಲ್ಲಿ ಪಟ್ಟು ಹಿಡಿದಿದ್ರು.
ಯಾಕೆ ಬಿಡ್ತಾ ಇಲ್ಲ? 10 ತಿಂಗಳಾದ್ರೆ ಯಾಕೆ ಬಿಡ್ತಾ ಇಲ್ಲ?
ನಾವು ಎಲಿವೇಶನ್ ಇಲ್ಲ ಅಂದಾಗ ನಿಮ್ಮ ಮನೆಯಿಂದ ಆಚೆ ಹಾಕಿ, ನಾವು ಬರ್ಲಿಲ್ಲ ಅಂದ್ರೆ ನಿಮ್ ಮೆಟ್ ತಗೊಂಡು ಹೊಡೀರಿ, ನಾವು ಹೊಡ್ಸ್ಕೊತೀವಿ.
ಕೋಗಿಲು ಲೇಔಟ್ನಲ್ಲಿ ಮನೆ ತೆರವು ಮಾಡಿದ ಸರ್ಕಾರ ಅವರಿಗೆ ಮನೆ ನೀಡಲು ಎಲ್ಲಾ ದಾಖಲೆ ಪರಿಶೀಲಿಸುತ್ತಿದೆ. OTP, ವಾಸ ದೃಢೀಕರಣ ಪತ್ರ ಪಡೆದುಕೊಂಡಿದೆ. ಕೋಗಿಲು ನಿರಾಶ್ರಿತರು ನಮಗೆ ಮನೆ ಸಿಗಬಹುದು ಎಂಬ ಖುಷಿಯಲ್ಲಿದ್ದಾರೆ. ಕೋಗಿಲು ನಿವಾಸಿಗಳಿಗೆ ಮೊದಲ ಹಂತದಲ್ಲಿ 26 ಮನೆಗಳನ್ನ ಹಂಚಿಕೆ ಮಾಡುವ ಬಗ್ಗೆ ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ. ಆದರೆ ಅಸಲಿ ಫಲಾನುಭವಿಗಳು ಮನೆಗಾಗಿ ಅರ್ಜಿ ಸಲ್ಲಿಸಿದ 550 ಫಲಾನುಭವಿಗಳಿಗೆ ಇನ್ನೂ ಮನೆ ಸಿಕ್ಕಿಲ್ಲ. ಹೀಗಾಗಿ ರಾಜೀವ್ ಗಾಂಧಿ ವಸತಿ ನಿಗಮದ ಮುಂದೆ ಇವತ್ತು ಫಲಾನುಭವಿಗಳು ಪ್ರತಿಭಟನೆ ನಡೆಸಿದ್ರು. ಇಲ್ಲಿ ಜನ ಸೇರಬಾರ್ದು, ಪ್ರತಿಭಟನೆ ಮಾಡಬಾರದು ಅಂತ ಪೊಲೀಸರು ಸೂಚನೆ ನೀಡಿದ್ರು. ಈ ವೇಳೆ ಪೊಲೀಸರ ಜೊತೆಯೂ ವಾಗ್ವಾದವಾಯಿತು.
ಇವತ್ತು ಬಂದ್ಬಿಟ್ಟು ಪೊಲೀಸ್ನವ್ರನ್ನ ಬಿಟ್ಬಿಟ್ಟು ನಮ್ಮ ಮೇಲೆ ಬೆದರಿಕೆ ಹಾಕ್ಸಿ ಇಲ್ಲಿ ಹೊರಗೆ ಇಲ್ಲ ಕುರಂಗೆ ಇಲ್ಲ, ನೀವು ಅಚಿಕ್ ಹೋಗ್ಬೇಕು ಇಲ್ಲಿಂದವಾ, ದಯವಿಟ್ಟು ಹೋಗದೆ ಆದ್ರೆ ನಿಮ್ಮನ್ನ ಅಚಿಕ್ ಹಾಕ್ತೀವಿ.
ಹೊರಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನ್ ನ್ಯಾಯ? ಈಗ ಸಂವಿಧಾನದ ಪ್ರಕಾರ ಎಲ್ಲ ಹೇಳ್ತಾರೆ, ನಾವು ಅಲ್ಲಿ ಮಾಡ್ಬೋದು ಇಲ್ಲಿ ಮಾಡ್ಬೋದು ಅಂತ. ಯಾವ್ದು ನ್ಯಾಯ ಹಂಗಾರೆ? ನಾವು ಕೂತ್ಕೊಂಡು ಮಾತನಾಡಂಗಿಲ್ಲ ಅಂತಂದ್ರೆ ನಾವ್ ಎಲ್ಲಿದ್ದೀವಿ ಈ ಪ್ರಜಾಪ್ರಭುತ್ವದಲ್ಲಿ? ಅಟ್ಲೀಸ್ಟ್ ನಮ್ಮ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಏನ್ ನಾವು 100 ಜನ ಇಲ್ಲ, 50 ಜನ ಫಲಾನು ಒಬ್ಬೊಬ್ರು ಆದ್ರೆ ಒಳಗಡೆನೆ ಬಿಡ್ತಾ ಇಲ್ಲ, ಆ ರೀತಿ ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಪ್ರತಿಕ್ರಿಯಿಸಿದ ರಾಜೀವ್ ಗಾಂಧಿ ವಸತಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಪರಶುರಾಮ್, ಜಿಬಿಎಯಿಂದ ಪಟ್ಟಿ ಬರಬೇಕು ಅಂತ ಹೇಳಿದ್ದಾರೆ.
ಅಮೃತ್ ಮಹೋತ್ಸವ ಅನ್ನುವಂಥ ಸ್ಕೀಮಲ್ಲಿ 550 ಜನರಿಗೆ 27 ಕೋಟಿ 50 ಲಕ್ಷ ಅಮೌಂಟ್ ಬಂದಿದೆ BBMPಯಿಂದ, ಆಗಿನ BBMPಯಿಂದ. ಸೊ ಅದಾದಮೇಲೆ ಅದ್ರ ಜೊತೆಗೆ ಒಂದು ಲೆಟ್ರ್ ಕೊಟ್ಟರು. 15 ದಿವಸದ ಒಂದು ಮಧ್ಯದಲ್ಲಿ, ಒಂದು ತಿಂಗಳ ಗ್ಯಾಪಲ್ಲಿ ಒಂದು ಲೆಟ್ರ್ ಕೊಟ್ಟರು. ನಾವು ಅರ್ಹ ಬೆನಿಫಿಷಿಯರಿ ಪಟ್ಟಿ ಕೊಡ್ತೀವಿ, ಆ ಪಟ್ಟಿ ಬಂದ ಮೇಲೆ ನೀವು ಈ ದುಡ್ಡನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಪಟ್ಟಿಗಾಗಿ.
Bureau report, TV9.